ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಟೋಟಲ್ ಆಗಿ 3717 ಪೋಸ್ಟ್ಗೆ ಅರ್ಜಿಯನ್ನ ಕರೆದಿದ್ದಾರೆ. ತುಂಬಾ ಜನ ಕಾಯ್ತಾ ಇದ್ದಾರೆ, ಗುಪ್ತಚರ ಇಲಾಖೆಯಲ್ಲಿ ಯಾವಾಗ ಕರೀತಾರೆ ಅಂತೇಳಿ. ಈಗ ಹೊಸ ಅಧಿಸೂಚನೆ ಆಗಿದೆ, ಇದ್ರ ಬಗ್ಗೆನ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. 18 ವರ್ಷ ನಿಮಗೆ ಕಂಪ್ಲೀಟ್ ಆಗಿತ್ತಂದ್ರೆ ಸಾಕು, ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಅಂದ್ರೆ ಇದಕ್ಕೆ 25 ವರ್ಷ ಆದವರು ಅರ್ಜಿ ಸಲ್ಲಿಸಲು ಅವಕಾಶ ಇರತ್ತೆ. ಬಟ್ ಆದ್ರೆ 18 ವರ್ಷ ತನಕ ನಿಮಗೆ ರೂಲ್ಸ್ ಕೊಟ್ಟಿದ್ದಾರೆ, ನಿಯಮಗಳಿಗೆ ಅನುಗುಣವಾಗಿ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ, ನಮಗೆ ಸರ್ 17 ವರ್ಷ ಆಗಿದೆ, ನಾವು ಅರ್ಜಿ ಸಲ್ಲಿಸಬೇಡ ಅಂತ ಕೇಳ್ತಾ ಇದ್ರೆ, ಅದೇ ಕಾರಣಕ್ಕಾಗಿ 18 ವರ್ಷದ ಮುಗಿಸಿದ್ರೆ ಸಾಕು, ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರತ್ತೆ. ನೋಡಿ, ಇದು ಸಂಪೂರ್ಣವಾಗಿ ಗುಪ್ತಚರ ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. 3717 ಪೋಸ್ಟ್ಗೆ ಸಂಬಂಧಪಟ್ಟಂತೆ ನೋಟಿಸ್ ಆಗಿರತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಅದೇ ರೀತಿಯಾಗಿ ಇನ್ನೊಂದು ಹೇಳ್ಬೇಕಂದ್ರೆ, ಅಖಿಲ ಭಾರತದಲ್ಲಿ ಕೆಲಸ ಇರತ್ತೆ. ನಮ್ಮ ಒಂದು ಕರ್ನಾಟಕ ವಿವಿಧ ಒಂದು ಜಿಲ್ಲೆಗಳಲ್ಲಿ ಆಗ್ಬೋದು, ಅದೇ ರೀತಿಯಾಗಿ ವಿವಿಧ ಒಂದು ತಾಲೂಕಿನಲ್ಲಿ ಆಗ್ಬೋದು. ಟೋಟಲ್ ಆಗಿ 3000ಕ್ಕಿಂತ ಅಧಿಕ ಪೋಸ್ಟ್ ಇರತ್ತೆ. ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ವಿಡಿಯೋ ಕೊನೆತನಕ ನೋಡಿದ್ರೆ ಸಂಪೂರ್ಣ ಮಾಹಿತಿ ಪಡ್ಕೋತಾರ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೋಬಹುದು. ಬನ್ನಿ ಸ್ನೇಹಿತರೆ, ಇಲ್ಲಿ ಖಾಲಿರುವಂತ ಪೋಸ್ಟು ಒಂದೊಂದ ತಿಳಿಸ್ಕೊಡ್ತಾನೆ. ಸ್ವಲ್ಪ ಬ್ಲರ್ ಆಗಿ ಕಾಣಿಸ್ತಾ ಇರ್ಬೋದು ನಿಮಗೆ, ಯಾಕಂದ್ರೆ ನೋಟಿಸ್ ಅದೇ ರೀತಿಯಾಗಿ ಕಳಿಸ್ಕೊಟ್ಟಿದ್ದಾರೆ ಈ ಒಂದು ಸಂಸ್ಥೆಯಿಂದ. ಇನ್ನೇನ್ ತಿಳಿಸ್ಕೊಟ್ಟಿದ್ದಾರೆ ಸ್ವಲ್ಪ ನೋಡಿ. ಇಲ್ಲಿ ಖಾಲಿರುವಂತ ಸಂಸ್ಥೆ ಹೆಸರು ನಮ್ಮ ಒಂದು ಭಾರತೀಯ ಗುಪ್ತಚರ ಸಂಸ್ಥೆಯಲ್ಲಿ ಅಂದ್ರೆ ಇಲಾಖೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಟೋಟಲ್ ಆಗಿ 3717 ಪೋಸ್ಟ್ ಇರತ್ತೆ. ಅದ ನಂತರ ಇದಕ್ಕೆ ಇಲ್ಲಿ ಖಾಲಿರುವಂತ ಪೋಸ್ಟು ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಅಂತೇಳಿ. ಅದ ನಂತರ ಗ್ರೇಡ್ ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಅದ ನಂತರ ಕಾರ್ಯನಿರ್ವಾಹಕ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಈ ರೀತಿಯಾಗಿ ಅರ್ಜಿ ಕರೆದಿರುವಂತದ್ದು. ಮತ್ತು ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಸುಮಾರು 44,900ರಿಂದ ಎಷ್ಟು ಹೇಳಿ, 44,900ರಿಂದ ನಿಮಗೆ 1,42,400 ತನಕ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಈ ಒಂದು 44,000ದಿಂದ 1,42,000 ತನಕ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಾರೆ ಕೇಂದ್ರ ಸರ್ಕಾರದಿಂದ. ಈ ಒಂದು ಸಂಸ್ಥೆ ಎಲ್ಲ ಕೇಂದ್ರ ಸರ್ಕಾರದಲ್ಲೇ ಬರತ್ತೆ. ಅದ ನಂತರ ಕೆಲವೊಂದೊಂದು ಸಾರಿ ಪ್ರೈವೇಟ್ ಕೂಡ ಇರ್ತವೆ, ಅರ್ಧ ಗೌರ್ಮೆಂಟು ಅರ್ಧ ಸೆಂಟ್ರಲ್ ಗೌರ್ಮೆಂಟು ಈ ರೀತಿಯ ಕೂಡ ಇರ್ತವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಬಗ್ಗೆ ಮಾಹಿತಿ ತಿಳ್ಕೊಂಡರೆ, ಇನ್ನು ಶೈಕ್ಷಣಿಕ ಅರ್ಹತೆ ನೋಡಿ, ಪದವಿ ಪಾಸಾದಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾವುದೇ ಪದವಿ ಆಗ್ಬೋದು, BA, BCom, MCom, ಅದ ನಂತರ BSc, ಈ ರೀತಿಯ ವಿವಿಧ ಒಂದು ಪಾಸ್ ಆಗಿರಬೇಕು. ಅದ ನಂತರ ಇನ್ನು ವಯೋಮಿತಿ ನಿಮ್ಮ ಒಂದು 10 ಆಗಸ್ಟ್ 2025ರಂತೆ, 10/8/2025ರಂತೆ ನಿಮಗೆ 18 ವರ್ಷದಿಂದ 27 ವರ್ಷದ ತನಕ ಅವಕಾಶ ಇರತ್ತೆ. ಈ ಒಂದು 18 ವರ್ಷದಿಂದ 27 ವರ್ಷದ ಒಳಗಿನವರು ಆಗಿರ್ಬೇಕಾಗತ್ತೆ ವಿದ್ಯಾರ್ಥಿಗಳು. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿತಾ ಇದೆ ಅಂತ ಅನ್ಕೋತೀವಿ. ಇನ್ನು ಅರ್ಜಿ ಶುಲ್ಕದ ವಿವರ ನೋಡಿ, ಇಲ್ಲಿ ಸಂರಕ್ಷಣಾ ಶುಲ್ಕ ಅಂತೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದ್ರೆ SC, ST, OBC ಅಭ್ಯರ್ಥಿಗಳಿಗೆ ಎಲ್ಲ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ 550 ರೂಪಾಯಿ ತನಕ ನಿಮಗೆ ಅರ್ಜಿ ಶುಲ್ಕ ಇರತ್ತೆ ಎಲ್ಲ ವಿದ್ಯಾರ್ಥಿಗಳದು. ಇದು ನಿಮಗೆ ಸಂರಕ್ಷಣಾ ಅಂತೇಳಿ ಒಂದು ಶುಲ್ಕ ಕೊಟ್ಟಿದ್ದಾರೆ. ಅದ್ರ ಬಳಿಕ ನಿಮ್ಮ ಒಂದು ಪರೀಕ್ಷಾ ಶುಲ್ಕ ಅಂತೇಳಿ ಪರಿಶಿಷ್ಟ ಜಾತಿ, ಅದ ನಂತರ SC, ST ಮತ್ತು ಮಹಿಳಾ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ ಬಿಟ್ಟು ಇವರಿಗೆ 1 ರೂಪಾಯಿ ಕೂಡ ಇರಲ್ಲ. ಅವ್ರಿಗೆ ಬಿಟ್ಟು ಎಲ್ಲ ಉಳಿದಂಥ ವಿದ್ಯಾರ್ಥಿಗಳಿಗೆ 100 ರೂಪಾಯಿ ತನಕ ಪಾವತಿ ಮಾಡಬೇಕು. ಇದೇನಿದೆಲ್ಲ 550 ರೂಪಾಯಿ, ಇದು SC ST ವರ್ಗದವರು, ಮಹಿಳೆಯರು ಎಲ್ಲ ಪಾವತಿ ಮಾಡಬೇಕು. ಆದ್ರೆ ಅರ್ಜಿ ಶುಲ್ಕ ಇದೆಯಲ್ಲ, ಅದು ಪರೀಕ್ಷೆ ಶುಲ್ಕ ಅಂತೇಳಿ ಅದು 100 ರೂಪಾಯಿ ಅವ್ರಿಗೆ ಪಾವತಿ ಮಾಡೋದಕ್ಕೆ ಅವಕಾಶ ಇಲ್ಲ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಆಯ್ಕೆ ಪ್ರಕಾರದಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಪರಿಶೀಲನೆ, ಅದ ನಂತರ ವೈದ್ಯಕೀಯ ಪರೀಕ್ಷೆ, ವಿವರಣಾತ್ಮಕ ಪರೀಕ್ಷೆಗಳು, ಅದ ನಂತರ ಲಿಖಿತ ಪರೀಕ್ಷೆ, ಈ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್ದ ಪ್ರಕಾರವಾಗಿ. ಇನ್ನು ಪ್ರಾರಂಭ ದಿನಾಂಕ ನೋಡಿ, ಅರ್ಜಿಗಳು ಯಾವಾಗಿನಿಂದ ಪ್ರಾರಂಭ ಆಗತ್ತೆ ಅಂತ ಹೇಳಿ 19/7/2025ರಿಂದ ಅರ್ಜಿಗಳು ಪ್ರಾರಂಭ ಆಗತ್ತೆ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10/8/2025, ಅಂದ್ರೆ 10 ಆಗಸ್ಟ್ 2025ರ ತನಕ ಅವಕಾಶ ಕೊಟ್ಟಿದ್ದಾರೆ. ಬೇಕಾದ್ರೆ ಈ ಒಂದು ನೋಟಿಸ್ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಕೂಡ ಸಿಗತ್ತೆ, ಸ್ವಲ್ಪ ಚೆಕ್ ಕೂಡ ಮಾಡ್ಕೋಬಹುದು. ಕೆಲವರು ಗೊತ್ತಾಗತ್ತೆ, ಇನ್ನು ಕೆಲವರು ಗೊತ್ತಾಗೋದಿಲ್ಲ. ಪೋಸ್ಟ್ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದೆ, ಯಾವ ಒಂದು ವರ್ಗಕ್ಕೆ ಎಷ್ಟಿದಾವೆ, ಯಾವ ರೀತಿಯಾಗಿ ಏನು ಅಂತ ಅಂತ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಇನ್ನಷ್ಟು ಮಾಹಿತಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಕೊಟ್ಟಿದ್ದೇನೆ, ಚೆಕ್ ಕೂಡ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. 19ನೇ ತಾರೀಕಿನಿಂದ ಅರ್ಜಿಗಳು ಪ್ರಾರಂಭ ಆಗತ್ತೆ. ಆಗ ನೀವು ಅಪ್ಲಿಕೇಶನ್ ಹಾಕಿ. ಗುಪ್ತಚರ ಸಂಸ್ಥೆಯಲ್ಲಿ 3717 ಪೋಸ್ಟಿಗೆ ನೇಮಕಾತಿ. ಇದ್ರ ಬಗ್ಗೆ ಅಪ್ಲಿಕೇಶನ್ ಹಾಕಿ. ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ, ಅದ ನಂತರ ಕಾರ್ಯನಿರ್ವಾಹಕ ಪೋಸ್ಟು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ತಿಳಿಸಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ಶೇರ್ ಮಾಡಿ, ಅವರು ಕೂಡ ಹೆಲ್ಪ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳನ್ನ ಪಡೆದುಕೊಳ್ಳಿ.